ಇವರ ನೇರವಾಗಿ ಭಾಗಿಯಾಗಿದ್ದರೆ ಇವರನ್ನ ಅವರನ್ನ ನೇರವಾಗಿ ಅವರು ಕೂಡ ಭಾಗಿಯಾಗಿದ್ರೆ ಅವರಿಗೂ ಸಸ್ಪೆಂಡ್ ಮಾಡ್ತೀವಿ ಯಾರನ್ನೂ ಮೂಲ ಇಲ್ಲದೆ ಅವ್ರನ್ನ ಅವ್ರನ್ನ ಶೆಲ್ಟರ್ ಮಾಡೋದು ಇವ್ರನ್ನ ಸಣ್ಣವ್ರನ್ನ ಮಾಡೋದು ಆ ರೀತಿ ಮಾಡೋಕ್ಕೆ ಹೋಗೋದಿಲ್ಲ ಅದಕ್ಕೋಸ್ಕರನೇ ಈಗ ನಾವು ಇನ್ವೆಸ್ಟಿಗೇಷನ್ ಪ್ರಾರಂಭ ಮಾಡಿದ್ದೀವಿ ಅವರ ಭಾಗಿಯಾಗಿದ್ದಾರೆ ಅವ್ರ ಗಮನದಲ್ಲಿತ್ತು ಅಥವಾ ಅವರ ನೇರವಾಗಿ ಅವರ ಕೈ ಕೆಳಗಡೆ ಇತ್ತು ಅಂತಂದರೆ ಅವರನ್ನು ಕೂಡ ಸಸ್ಪೆಂಡ್ ಮಾಡ್ತೀವಿ ಯಾವುದೇ ಮುಲಾಜಿನ ಇಟ್ಕೊಳಕ್ಕೆ ಹೋಗೋದಿಲ್ಲ ಸರ್ ನೀವೇ ಎರಡು ಮೂರು ಬಾರಿ ಕೇಳ್ದಾಗ ಹೇಳಿದ್ರಿ ದರ್ಶನ್ ಅವ್ರಿಗೆ ಯಾವ ರಾಜಕೀಯತೆ ಕೊಡ್ತಿಲ್ಲ ಕಾಮನ್ ಹೌದು ಅಲ್ಲಿವರೆಗೂ ನೀವು ನೀವು ಪ್ರಶ್ನೆ ಮಾಡಿದ್ದು ನನಗೆ ಚಿಕನ್ ಬಿರಿಯಾನಿ ಕೊಟ್ಟಿದ್ದಾರೆ ಅಂತ ಕೇಳಿದ್ರಿ ಆ ಸಂದರ್ಭದಲ್ಲಿ ನಾನು ಹೇಳಿದ್ದು ನಿಜ ಚಿಕನ್ ಬಿರಿಯಾನಿ ಕೊಟ್ಟಿರಲಿಲ್ಲ ಅದಕ್ಕೆ ನಾನು ಹೇಳಿದ್ದೆ ಆ ಅಂಥದ್ದು ಯಾವುದು ಘಟನೆ ನಡೆಯೋದಿಲ್ಲ ವಿಝನ್ ಮ್ಯಾನ್ಯೂಯಲ್ ಬಿಟ್ಟು ಏನು ಕೆಲಸ ಮಾಡಿಕೊಡ್ದು ಮಾಡೋದಿಲ್ಲ ಅಂತ ಹೇಳಿದ್ದೆ ಆದರೆ ಈ ಘಟನೆ ಆಗಿದೆಯಲ್ಲ ಅದಕ್ಕೇನು ಸಮರ್ಥನೆ ಮಾಡ್ಕೊಳಕ್ಕೆ ಹೋಗ್ತಾ ಇಲ್ಲ ಇಂಥ ಘಟನೆ ಆಗಬಾರ್ದು ಅನ್ನೋದನ್ನು ಇದ್ದೀನಿ ಈಗ ಅಲ್ಲಿ ಜಾಮರ್ ಹಾಕಿದ್ದಾವೆ ಜಾಮರ್ ಹಾಕಿ ಐ ಫ್ರೀಕ್ವೆನ್ಸಿ ಜ್ಯಾಮರಾ ಹಾಕಿದರೆ ಪಕ್ಕದ ಏರಿಯಾ ಎಲ್ಲ ತೊಂದರೆ ಆಗ್ತದೆ ಅಂತೇಳಿ ಕಂಪ್ಲೇಂಟ್ಸ್ ಬಂತು ಅದಕ್ಕೆ ಫ್ರೀಕ್ವೆನ್ಸಿ ಕಡಿಮೆ ಮಾಡಿ ಈಗ ನಮಗೆ ಇನ್ವೆಸ್ಟಿಗೇಷನ್ ಆಗಬೇಕಾಗಿರೋದು ಅಲ್ಲಿ ಫೋಟೋ ಯಾರು ತೆಗೆದ್ರು ಒಂದು ವೇಳೆ ಅವರು ಮೊಬೈಲ್ ಫೋನ್ನಲ್ಲಿ ಫೋಟೋ ತೆಗ್ದಿದ್ರೆ ಮೊಬೈಲ್ ಹೋಯ್ತು ಒಳಗಡೆ ಯಾರು ಮೊಬೈಲ್ನಲ್ಲಿ ತೆಗ್ದಿದ್ದಾರೆ ಇದನ್ನೆಲ್ಲ ಇವಾಗ ತನಿಖೆ ಮಾಡ್ತೇವೆ ಅದಕ್ಕೆ ಸಮನ್ವಯಪಟ್ಟವರು ಸೀನಿಯರ್ ಸರ್ ಇದ್ದರೆ ಅವರ ಮೇಲೂ ಪ್ರಬತ್ತು ಸರ್ ಈಗ ಸಾಮಾನ್ಯ ಕೈದಿಗಳ ಪೋಷಕರು ಬಂದ್ರೆ ಅಲ್ಲಿ ಭೇಟಿಗೆ ಅವಕಾಶ ಕೊಡಲ್ಲ ಜಾಸ್ತಿ ನಿರಾಕರಣೆ ಮಾಡ್ತಾರೆ ಈ ದರ್ಶನ್ ಟೀಮ್ ಭೇಟಿ ಮಾಡೋದಕ್ಕೆ ಒಳ್ಳೆ ಸಾಲ್ ಸಾಲಾಗಿ ಹೋಗ್ತಾ ಇದ್ದಾರೆ ಎಲ್ಲ ಗಣ್ಣೆಯರು ಹೊರಗಡೆ ಹೋಗಿಲ್ಲ ಸರ್ ಆ ರೀತಿ ಹೋಗೋದ್ರಿಂದ ಇದು ಎಲ್ಲ ಒಂದಕಡೆ ಮಾಹಿತಿ ಕೂಡ ಮಾಹಿತಿ ಎಲ್ಲರೂ ಒಳಗಡೆ ಹೋಗಕ ಆಗೋದಿಲ್ಲ ಯಾರನ್ನ ಅವರು ಜೈ ಇವರು ಜೈಲ್ ಸುಪುಡೆಂಟ್ ಪರ್ಮಿಷನ್ ಕೊಡ್ತಾರೆ ಅವ್ರು ಮಾತ್ರ ಒಳಗಡೆ ದಿನ ಒಬ್ಬೊಬ್ರು ಸ್ಟೇಟ್ಮೆಂಟ್ ಕೊಡ್ತಾವ್ರೆ ಹೌದು ದರ್ಶನ್ ಭೇಟಿ ಮಾಡ್ಬೋದು ಅಂತ ದಿನಕ್ಕೊಬ್ಬರು ಸ್ಟೇಟ್ಮೆಂಟ್ ಕೊಡ್ತಾರೆ ಅಲ್ಲೇ ಜೈಲ್ ಮುಂದೆ ಇನ್ವೆಸ್ಟಿಗೇಷನ್ ಎಲ್ಲ ಅದು ಕೂಡ ಗೊತ್ತಾಗುತ್ತೆ ಅವರಿಗೆ ಇಷ್ಟ ಈಗ ಯಾರಿಗೂ ಈಗ ಗಳಿಕೆಯಲ್ಲಿ ಇದೆಲ್ಲವೂ ಕೂಡ ಬೆಳಕಿಗೆ ಬರುತ್ತೆ ಬಂದ ಮೇಲೆ ಯಾರು ಇದೆಲ್ಲ ಕಾರಣಕರ್ತರಾಗಿದ್ದಾರೆ ಹೆಂಗೆ ಅಲೋ ಮಾಡಿದ್ರು ಫೋನ್ಗಳು ಯೂಸ್ ಮಾಡೋದಕ್ಕೆ ಹೆಂಗೆ ಅಲೋ ಮಾಡಿದರು ಆಮೇಲೆ ಇದೆಲ್ಲ ಈಗ ನೀವು ನೋಡಿದ್ರಿ ಅಲ್ಲಿ ಅವರ ಕೈನಲ್ಲಿ ಸಿಗರೇಟ್ ಇದೆ ಅವ್ರಿಗೆ ಅವರು ಟೀ ಕುಡ್ಕೊಂಡು ಕೂತಿದ್ದಾರೆ ಈ ರೀತಿ ಎಲ್ಲ ಏನು ನಡೆದಿದೆ ಅದೆಲ್ಲ ಈಗ ಇನ್ವೆಸ್ಟಿಗೇಷನ್ ಮಾಡ್ತೇವೆ ಯಾರು ಯಾರು ಅದಕ್ಕೆ ಸಂಬಂಧ ಇದೆ ಯಾವುದೇ ಅಧಿಕಾರಿ ಅವನ್ ಡೈಲ್ ಜೈಲ್ ಸೂಪರ್ಡೆಂಟ್ ಇರಲಿ ಬೇರೆ ಸೀನಿಯರ್ ಆಫೀಸರ್ಸ್ ಇರಲಿ ಅವ್ರನ್ನ ಅವ್ರ ಮೇಲೆ ಕ್ರಮ ತೊಗೊಳ್ತೀನಿ ಸರ್ ಸಿ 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 ಟಿವಿ ಮಾನಿಟ್ರಿಂಗ್ ಇರುತ್ತೆ ಸಿ ಸಿ ಟಿ ವಿ ಮಾನಿಟ್ರಿಂಗ್ ಇರುತ್ತೆ ಹಿರಿಯ ಅಧಿಕಾರಿಗಳು ನೋಡೋಕೆ ಅವಕಾಶ ಇರೋದು ಇಷ್ಟೆಲ್ಲ ಇದ್ರೂ ಕೂಡ ಆಗ್ತಾನೇ ಇರುತ್ತೆ ಅಂತಂದರೆ ವಾಚಿಂಗ್ ಇದ್ದೇ ಇರುತ್ತೆ ಸಿ ಸಿ ಟಿ ವಿ ಇಷ್ಟೆಲ್ಲ ಆದರೂ ಆಗುತ್ತೆ ಅಂತಂದಾಗ ಟಿ ಫೋರ್ ಬಾರ್ ಸೆವೆನ್ನು ಅಲ್ಲಿ ಮಾನಿಟ್ರಿಂಗ್ ನಡೀತಾನೆ ಇರುತ್ತೆ ಅಲ್ಲಿ ಇಂಟರ್ನಲ್ಲಿ ನೀವು ನಿಮ್ಗೆ ನೋಡಿರ್ಲಿಕ್ಕಿಲ್ಲ ನೀವು ಇಂಟರ್ನಲ್ಲಿ ಅಲ್ಲಿ ನೀವು ಹೇಳಿದಾಗೆ ಸೀನಿಯರ್ ಆಫೀಸರ್ಸ್ಗೆ ಅಲ್ಲಿ ಏನು ನಡೀತಾ ಇದೆ ಯಾವ ಬ್ಯಾರ್ಟ್ ನಲ್ಲಿ ನಡೀತಾ ಇದೆ ಯಾರು ಓಡಾಡ್ತಾ ಇದ್ದಾರೆ ಬರ್ತಾರೆ ಹೋಗ್ತಾರೆ ಪ್ರತಿಯೊಂದು ಕೂಡ ಅಲ್ಲಿ ಸಿ ವಿನಲ್ಲಿ ಕಾಣಿಸುತ್ತೆ ಅದನ್ನು ಹೊರತುಪಡಿಸಿ ಈ ರೀತಿ ಆಗಿದೆ ಅಂತಂದ್ರೆ ಅದ್ರ ಅವ್ರ ಮೇಲೆ ಕ್ರಮ ತಗೊಂಡೆ ತಗೊಳ್ತಾರೆ ನೋಡಿಲ್ಲ ಅವರು ನೋಡಿ ನೋಡಿ ಕ್ರಮ ತಗೋಬೇಕಾಗಿತ್ತು ಅಂತ ಈಗ ಅವ್ರು ಬಂಧಿಸ್ದಾಗ್ಲೆ ತಮ್ಮ ಮೇಲೆ ಸಾಕಷ್ಟು ಒತ್ತಡ ಇತ್ತು ತಮ್ಮ ಸಂಪುಟ ಸಹೋದ್ಯೋಗಿಗಳಿಂದ ಅಂತ ಈಗ ಅವ್ರಿಗೆ ಆತಿಥ್ಯ ಕೊಡೋದ್ರಲ್ಲೂ ತಮ್ಮ ಮೇಲೆ ಏನಾದ್ರು ಒತ್ತಡ ಇತ್ತ ಅಂತ ಯಾರು ಒತ್ತಡ ಒತ್ತಡನೂ ಇಲ್ಲ ನಮಗೆ ನನಗೆ ಯಾರು ಒತ್ತಡನೂ ಇಲ್ಲ ಅಲ್ಲ ಈ ಸೌಕರ್ಯ ಯಾರು ಯಾರು ನನ್ ನಮ್ಗೆ ಯಾರು ನನ್ನ ನನ್ ಲೆವೆಲ್ ವರೆಗೆ ಯಾರು ಮುಟ್ಟೋದಕ್ಕೂ ಸಾಧ್ಯ ಇಲ್ಲ ಮೋಸ್ಟ್ಲಿ ಫೋಟೋ ರಿವೀಲ್ ಆಗಿರ್ಲಿಲ್ಲ ಅಂದ್ರೆ ನಡೀತಾ ಇರ್ತಿತ್ತು ಹಾಗಾದ್ರೆ ಗೊತ್ತಿಲ್ಲಪ್ಪ ನೀವೀಗ ಆಚೆ ಬಂದಿದ್ಯಲ್ಲ ಈಗ ಸರಿ ಮಾಡೋಣ

ನೋಡಿರಿ ಯಾವುದೇ ಅಂತ ಇನ್ಸಿಡೆಂಟ್ ಆದ್ರೂ ತಕ್ಷಣ ಅದು ನಮ್ಮ ಹಿರಿಯ ಅಧಿಕಾರಿಗಳು ಅದನ್ನು ನೋಡ್ ನೋಡ್ಲೇಬೇಕು ಒಂದು ನಾನು ಹೇಳಿದ್ನಲ್ಲ ಟ್ವೆಂಟಿ ಫೋರ್ ಬಾರ್ ಸೆವೆನ್ ತ್ರೀ ಸಿಕ್ಸ್ಟಿ ಫೈವ್ ಡೇಸು ಕೂಡ ಮಾನಿಟ್ರಿಂಗ್ ಮಾಡ್ತಾ ಇರ್ತಾರೆ ಮಾಡಬೇಕು ಅದ್ರಲ್ಲಿ ಲ್ಯಾಪ್ಸ್ ಆದಾಗ ಇಂಥ ಘಟ್ನೆಗಳಾಗತ್ತೆ ಅನ್ನೋದು ಎಲ್ಲರಿಗೂ ಗೊತ್ತಾದಂಥ ವಿಚಾರ ಅದನ್ನ ಕ್ರಮ ತಗೊಂಡು ಅದನ್ನ ಬಿಗಿ ಮಾಡೋದಕ್ಕೆ ಏನ್ ಮಾಡ್ಬೇಕು ಅದೆಲ್ಲ ಮಾಡ್ತೀವಿ ಸರ್ ಪ್ರಿಲಿಮಿನರಿ ಮಾಹಿತಿ ಸರ್ ಪ್ರಾಥಮಿಕ ತನಿಖೆ ಮಾಹಿತಿ ಹೆಂಗ್ ಕೊಟ್ಟವ್ರೆ ಸರ್ ಅಧಿಕಾರಿಗಳು ಇನ್ನೂ ಅದೇ ಇದನ್ನ ಸಸ್ಪೆಂಡ್ ಮಾಡಿದ್ವಿ ಅಲ್ಲ ಮೇಲೆ ಅವ್ರ ಮೇಲೆ ಸಸ್ಪೆಂಡ್ ಮಾಡಿದ್ವಿ ಸೀನಿಯರ್ ಆಫೀಸರ್ಸ್ ಗಳದು ತನಿಖೆ ನಡೀತಾ ಇದೆ ಒಂದು ವೇಳೆ ಅವರು ಕೂಡ ಹೊಣೆಗಾರಿಕೆ ಅವ್ರದ್ದು ಇದ್ರೆ ಅವರಿಗೂ ಸಸ್ಪೆಂಡ್ ಮಾಡ್ತೀವಿ